ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಇಪ್ಪತ್ತೇಳನೇ ವಾರ್ಡಿನಲ್ಲಿ ಅಖಂಡೇಶ್ವರಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಾಮೂಹಿಕ ಹತ್ತು ಜೋಡಿಗಳ ಮದುವೆಯನ್ನ ನೆರವೇರಿಸಲಾಯಿತು. ಮೊದಲು ಅಖಂಡೇಶ್ವರ ದೇವಿಗೆ ಅಭಿಷೇಕ, ಬಿಲ್ವಾಭಿಷೇಕ, ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಸಮಾಜದ ಮುಖಂಡ ಹುಲಗೇಶ್ ದೇವರಮನಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಾಮೂಹಿಕ ಮದುವೆಯನ್ನ ನೆರವೇರಿಸಲಾಗ್ತದೆ. ಜೊತೆಗೆ ಬಂದಂತೆ ಎಲ್ಲ ಭಕ್ತಾದಿಗಳಿಗೂ ಅನ್ನದಾಸೋಹ ನಡೀತದೆ. ನಂತರ ಸಾಯಂಕಾಲ ತೇರನ್ನು ಎಳೆದು ಭಕ್ತ ಸಮೂಹ ಪುನೀತರಾಗ್ತಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಗಂಗಾವತಿ ಡಿವೈಎಸ್ಪಿ ಸಿದ್ದನಗೌಡ ಪಾಟೀಲ್ ಮಾತನಾಡಿ, ಅತಿ ಕಡಿಮೆ ವೆಚ್ಚದಲ್ಲಿ ನಡೆಯುತ್ತಿರುವ ಸಾಮೂಹಿಕ ಮದುವೆ ಬಡವರಿಗೆ ಅನುಕೂಲವಾಗ್ತದೆ ಅಂತ ತಿಳಿಸಿದರು. ಸಮಾಜದ ಗುರುಗಳು ಆಶೀರ್ವಚನವನ್ನು ನೀಡಿ ಎಲ್ಲರಿಗೂ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು, ಹಿರಿಯರು, ಯುವಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Sharanappa Gangavathi, N K S T four news bureau, Koppal.
ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ವಾರ್ಡಿನ ಹಿರಿಯರು, ಕಿರಿಯರು ಹಾಗೂ ಭಜನೆ ಮಂಡಳಿಯವರು, ಯುವಕರು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಿದ್ದಾರೆ. ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ಹಳ್ಳಿಯಿಂದ ಸಾವಿರಾರು ಜನ ಬಂದು ಈ ಒಂದು ನಮ್ಮ ಸಮಾಜದ ಒಂದು ಈ ಮದುವೆ, ಸಾಮೂಹಿಕ ಮದುವೆ ಕಾರ್ಯಕ್ರಮಕ್ಕೆ ವಧು ವರರನ್ನು ಮತ್ತು ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಇಷ್ಟು ಎಚ್ಚೆತ್ತುಕೊಂಡು ಇವತ್ತು ಈ ಒಂದು ಸಾಮೂಹಿಕ ವಿವಾಹ ನೆರವೇರಿಸಿಕೊಡ್ತಕ್ಕಂಥದ್ದು ನಮ್ಮ ಸಮಾಜದ ಒಂದು ಹೆಗ್ಗಳಿಕೆ ಅಂತ ನಾನು ಈ ಒಂದು ಹೇಳಲು ಇಷ್ಟಪಡ್ತಿದ್ದೇನೆ. ಇದಕ್ಕೆ ಎಲ್ಲರೂ ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಶ್ರೀ ಅಖಂಡೇಶ್ವರನ ಕೃಪಾ ಕಟಾಕ್ಷದಿಂದ ಇನ್ನೂ ಇದು ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ, ಹೆಚ್ಚಿಗೆ ಅಖಂಡೇಶ್ವರ ನಮ್ಮೆಲ್ಲರಿಗೂ ನೀಡಲಿ ಅಂತ ಆಶಿಸುತ್ತಾ.
ಎಲ್ಲ ಗುರು ಹಿರಿಯರೇ ಹಾಗೂ ಎಲ್ಲ ಸಾರ್ವಜನಿಕ ಬಂಧುಗಳೇ, ಇವತ್ತಿನ ದಿವಸ ಈ ಅಖಂಡೇಶ್ವರ ಜಾತ್ರೆಯ ನಿಮಿತ್ತ ಆ, ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ಏರ್ಪಡಿಸಿದಿರಿ. ಪ್ರತಿ ವರ್ಷನೂ ಕೂಡ ನೀವು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತೀರಿ ಅಂತ ಗೊತ್ತಾಯ್ತು ನನಗೆ. ಈ ಒಂದು ಸಾಮೂಹಿಕ ವಿವಾಹಗಳಿಂದ ಅತಿ ದುಂದು ವೆಚ್ಚದ ಮದುವೆಗಳಿಗೆ ಕಡಿವಾಣ ಹಾಕ್ ಹಾಕುವಂಥ ಒಂದು ಸಂಪ್ರದಾಯ ಬೆಳೀತಾ ಇರೋದು ಒಳ್ಳೆಯದು. ಯಾಕಂದ್ರೆ ಈಗ ಮದುವೆಯಲ್ಲಿ ನೋಡ್ತಾ ಇದ್ರಿ ನೀವು, ಸಾಕಷ್ಟು ಸುಮಾರು ಕೋಟ್ಯಾನುಗಟ್ಟಲೆ ದುಡ್ಡು ಖರ್ಚು ಮಾಡಿ ವ್ಯರ್ಥ ಹಣ ವ್ಯರ್ಥ ಮಾಡಿ ಮದುವೆ ಮಾಡೋದ್ರಲ್ಲಿ ಯಾವ ಅರ್ಥ ಇಲ್ಲ. ಈ ರೀತಿ ಬಡವರ ಮದುವೆಗಳೆಲ್ಲ ಸಾಮೂಹಿಕ ಮದುವೆಗಳು ಖರ್ಚು ಕಡಿಮೆ ಆಗ್ತದೆ ಮತ್ತು ಒಳ್ಳೆಯ ಅವರೆಲ್ಲ ಒಳ್ಳೆಯ ಒಂದು ಜೀವನಕ್ಕೆ ಅಡಿಪಾಯ ಆಗ್ತದೆ ಅಂತ ಅದೇ ದುಡ್ಡನ್ನು ನೀವು ಅವರು ಇದಕ್ಕೆ ಆ, ಸಂಸಾರ ಮಾಡಲಿಕ್ಕೆ ಉಪಯೋಗ ಮಾಡಿಕೊಂಡ್ರೆ ಅವ್ರ ಜೀವನನೂ ಸಾರ್ಥಕವಾಗುತ್ತೆ ಅಂತ ಹೇಳಿ ಈ ಒಂದು ಸ ಮ- ಏನೋ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ನೀವು ಹಮ್- ಹಮ್ಮಿಕೊಂಡಿದ್ದೀರಿ. ನಿಮಗೆ ಧನ್ಯವಾದಗಳನ್ನು ಅರ್ಪಿ ಅರ್ಪಣೆ ಮಾಡ್ತೇನೆ ನಾನು ಈ ಸಂದರ್ಭದಲ್ಲಿ. ಹಾಗೂ ಎಲ್ಲ ಒಂದು ನವ ವಧುವರರಿಗೆ ಈ ಒಂದು ಅವರಿಗೆ ಆ ದೇವರು ಒಳ್ಳೆಯ ಜೀವನವನ್ನು ಕೊಡಲಿ ಅಂತ ಹೇಳಿ ಹಾರೈಸಿ ನಾನು ಒಂದು ಎರಡು ಮಾತುಗಳನ್ನ ಮುಗಿಸ್ತೇನೆ. ಮತ್ತು ನನಗೆ ಇಲ್ಲಿ ಕರೆದು ಆ, ಸನ್ಮ ಒಂದು ಗೌರವ ಕೊಟ್ಟಿದ್ದಕ್ಕೆ ನಾನು ಆ, ಹುಲಿಗೇಶ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇದ್ರು ಇವತ್ತ ಊರೇ ತಮ್ಮದಾಗಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಬೋದಾಗಿದೆ. ಈ ಒಂದು ಸಮಯದಲ್ಲಿ ನಮ್ಮ ಸ- ಗುಣಮಟ್ಟವಾಗಿದೆ ಅಂದ್ರೆ ಇವತ್ತ ನಾವು ಒಂದು ಕೊಡೋದಕ್ಕೆ ಆಗ್ತಿದ್ದೀವಿ ಅಂತ ಒಂದು ಹೆಮ್ಮೆ ಕೂಡ ನಮ್ಮಲ್ಲಿ ಆಗಿದೆ. ಮೊದಲು ನಾವೆಲ್ಲ ಕಡೆ ಕೇಳ್ತಿದ್ದೀವಿ, ಇವತ್ತು ನಾವು ಕೊಡುವ ಪರಿಸ್ಥಿತಿ ಆಗಿದೆ. ಅದು ಕಾರಣ ಏನಂದ್ರೆ ಇದಕ್ಕೆಲ್ಲ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದ ಸಂವಿಧಾನದ ಒಂದು ಹಿರಿಮೆ ಗರಿಮೆ. ಅಂಬೇಡ್ಕರ್ ಒಂದು ಸಂವಿಧಾನ ಆಗಿದ್ದಾರೆ. ನಮ್ಮ ಸಮಾಜಕ್ಕೆ ನಾವು ಏನನ್ನು ಕೊಡಬೇಕು ಅಂತ ಒಂದು ಬುದ್ಧಿ ನಮ್ಮ ಸಮಾಜದಲ್ಲಿ ಬಂದಿದೆ. ಅಂತ ಒಂದು ನಿಟ್ಟಿನಲ್ಲಿ ಮಾಡಲಿಕ್ಕೆ ಸಹಾಯ ಸಹಕಾರ ಮಾಡಿ ಇವತ್ತು ತಮ್ಮ ಒಂದು ಮಂಗಲ ಕಾರ್ಯಕ್ರಮ ಮಾಡ್ತಿದ್ದಾರೆ. ಈ ಅಖಂಡೇಶ್ವರ ಸಂಘದಲ್ಲಿ ಸುಮಾರು ಹತ್ತೊಂಬತ್ತು ವರ್ಷ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದೆ. ಈ ಕಾರ್ಯಕ್ರಮ ನಾನು ಭಾಗವಹಿಸಿದ್ದೇನೆ. ಬಹಳ ಅಚ್ಚುಕಟ್ಟಾಗಿ ನೆರವೇರ್ತಿದೆ. ಈ ಕಾರ್ಯಕ್ರಮ ಹೀಗೆ ಮುಂದುವರಿಲಿ, ಸಮಾಜಕ್ಕೆ ಮುಂದೆ ಒಂದು ದಾರಿದೀಪವಾಗಲಿ. ಏಕೆಂದ್ರೆ ನಾವು ಸಮಾಜವನ್ನ ಹೆಸರು ಹೇಳ್ಕೊಂಡು ಏನನ್ನು ಪಡ್ಕೊಂಡಿವಿ, ಸಮಾಜಕ್ಕೂ ನಾವೇನು ಕೊಡಬೇಕಾಗ್ತದೆ. ಹಾಗೆ ಮುಂದಿನ ಯುವಕರಲ್ಲಿ ಕೂಡ ಇದೊಂದು ಒಂದು ಮುಖ್ಯವಾಗಿ ವಿಷಯವಾಗಬೇಕಾಗಿದೆ. ಸಮಾಜ ನಾವೇನು ಕೊಡ್ತೀವಿ ಅಂತ ತಿಳ್ಕೊಬಾರ್ದು, ಸಮಾಜಕ್ಕೆ ನಾವೇನು ಕೊಡ್ತೀವಿ ಅಂತ ಗೊತ್ತಾಗಬೇಕಾಗಿದೆ. ಹಾಗಾಗಿ ಮುಂದಿನ ಯುವಕರು ಸಮಾಜ ಕೊಡುವಂತ ಕೆಲಸ ಆಗಬೇಕು. ಸಮಾಜ ಹೆಸರು ಉನ್ನತ ಪದವಿ ಪಡ್ಕೊಂಡ ಮೇಲೆ ಸಮಾಜ ಕೊಟ್ಟು ನಾವು ಮುನ್ನಡೆಸಬೇಕು. ಹೀಗಾಗಿ ಗಂಗಾವತಿ ಗ್ರಾಮ, ಈ ಒಂದು ವಿರುಪುರ ಗ್ರಾಮ ಆ ಒಂದು ಹೆಜ್ಜೆ ನಡೀತಿದೆ ಅಂತ ಹೇಳ್ಕೊಂಡು ನನಗೆ ಬಹಳ ಸಂತೋಷವಾಗ್ತಿದೆ. ಈ ಗ್ರಾಮಸ್ಥರೆಲ್ಲರಿಗೂ, ಈ ಓಣಿ ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತಾ ಎರಡು ಮಾತು ಮುಗಿಸಿದ್ದೇನೆ. ಓಂ ತತ್.
ಈಗ ಊಟದ ವ್ಯವಸ್ಥೆ ರೆಡಿ ಇದೆ. ತಾವೆಲ್ಲರೂ ಇಲ್ಲಿ ಕುಂತರೆಲ್ಲ ಊಟ ಮಾಡ್ಕೊಂಡು ತಮ್ಮ ತಮ್ಮ ಊರಿಗೆ ಹೋಗಂತ ವ್ಯವಸ್ಥೆ ಮಾಡ್ಕೋಬೇಕು. ಯಾಕಪ್ಪ ಅಂದ್ರ ಗ್ರಾಮದ ಹಿರಿಯರು ಮತ್ತ ಇಲ್ಲಿರ್ತಕ್ಕಂಥ ಯುವಕರು ಕೂಡ ಸಂಜೆ ಎರಡು ಮೂರು ಗಂಟೆ ಒಳಗ ಏನು ನೀವು ತೇರಿಗೆ ಹೂನೇರ ಹಾಕೋದಿದ್ರ ಎರಡು ಮೂರು ಗಂಟೆ ಒಳಗ ಹಾಕ್ಬೇಕು. ಯಾಕಪ್ಪ ಅಂದ್ರ ಟೈಮು ಮೂರು ಗಂಟೆ ಒಳಗೆ ಹಾಕಿದ್ರ ನಾವು ಹೋಗಿ ಬರಕ ಆರು ಗಂಟೆ ಟೈಮ್ ಇಟ್ಕತೆ. ಹಂಗಾಗಿ ತಮ್ಗೆ ಹೇಳಕತ್ತೀವಿ, ಮೂರು ಗಂಟೆ ಒಳಗ ಯಾರಾದ್ರ ಇಲ್ಲಿ ನಮ್ಮ ವಾರ್ಡಿನ ಯುವಕರು ಮತ್ತೆ ಹಿರಿಯರು ಆ ಹೂನೇರವನ್ನು ತಂದು ಆ ತೇರಿಗೆಯನ್ನು ಹಾಕಂತ ಕೆಲಸ ಮಾಡಬೇಕು. ಮತ್ತೆ ಲೇಟ್ ಮಾಡಬಾರ್ದು ಯಾರ. ಯಾಕಪ್ಪ ಅಂದ್ರ ಆ, ಈಗ ಲೈನ್ ತೆಗ್ದಿದೀವಿ ನಾವೆಲ್ಲ. ಹಾಗಾದ್ರಾಗ ನಮ್ಮ ತೇರನ್ನು ನಮ್ಮ ಜಾಗಕ್ಕೆ ಬಂದು ನಮ್ಮ ಗುಡಿ ಹತ್ರ ಬಂದು ನಿಂದಿರ್ತ. ದಯವಿಟ್ಟು ಪ್ರತಿ ವರ್ಷನೂ ಅಖಂಡೇಶ್ವರ ಈ ವಾರ್ಡಿನ ಯುವಕರಿಗೆ, ಯಜಮಾನರಿಗೆ ಶಕ್ತಿ ತುಂಬಂತ ಕೆಲಸ ಆ ಅಖಂಡೇಶ್ವರ ಮಾಡ್ತಾ ಇದ್ದಾನ. ಇವತ್ತು ಈ ವರ್ಷ, ಹೋದ ವರ್ಷ ಹತ್ತ ಅದು ಒಂಬತ್ತು ಮಾಡಿದ್ವಿ, ಈ ವರ್ಷ ಹತ್ತು, ನೆಕ್ಸ್ಟ್ ವರ್ಷ ಇಪ್ಪತ್ತೈದು. ಯುವಕರ ರೆಡಿ? ಇಪ್ಪತ್ತೈದು ಇಪ್ಪತ್ತೈದು ಕೆಲಸ ಮಾಡಂತ, ಮದುವೆ ಮಾಡಂತ ಕೆಲಸ ಮಾಡೋಣ ಅಂತೇಳಿ ನನ್ನ ಎರಡು ಮಾತು ಮುಗ್ತೀನಿ. ಜೈ ಭೀಮ್, ಅಖಂಡೇಶ್ವರ್ಗೂ.